ನೋಡಿ, ಇದೊಂದು classic five hundred C C general ಸರ್ವಿಸಿಗೆ ಬಂದಿತ್ತು. ಚೈನ್ ಸ್ಪ್ರಾಕೆಟ್ ಎಲ್ಲ ಚೇಂಜ್ ಮಾಡಬೇಕಾಯ್ತು. ನೋಡಿ, ಸ್ಪ್ರಾಕೆಟಲ್ಲಿ ಎಷ್ಟು ಗಲೀಜಿದೆ. ಏರ್ ಫಿಲ್ಟ್ರಲ್ಲಂತೂ ಸಿಕ್ಕಾಪಟ್ಟೆ ಗಲೀಜು. ನೋಡಿ ಫ್ರೆಂಡ್ಸ್, ಹೈಡ್ರಾಲಿಕ್ ಎಲ್ಲ ಬಿಚ್ಚಿದ್ದೀನಿ. ನೋಡಿ, ಕ್ಯಾಮ್ ಎಲ್ಲ ತೆಗ್ದಿದ್ದೀನಿ. ಕ್ಯಾಮ್ ಎಲ್ಲ ತೆಗ್ದು ರಾಕರ್ ಪಿನ್ ಎಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ನೈಸು ಇತ್ತು ಅಂತ. ನೋಡಿ, ಇದೇ ಥರ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಏರ್ ಫಿಲ್ಟ್ರು ಎಲ್ಲ ಮತ್ತು ಥ್ರೋಟ್ಲು ಬಾಡಿ ನೋಡಿ ಫ್ರೆಂಡ್ಸ್. ನೋಡಿ, ಥ್ರೋಟಲ್ ಬಾಡಿ ಯಾವ ರೀತಿ ಬ್ಲಾಕ್ ಆಗಿದೆ ಅನ್ನೋದು ನೋಡಿ. ನೋಡಿ, ಇದೇ ಥರ ಬ್ಲಾಕ್ ಆದರೆ ಗಾಡಿ ಮಿಸ್ಫೈರು ಎಲ್ಲ ಎಲ್ಲಿ ನಿಲ್ಲುತ್ತೆ. ದಯವಿಟ್ಟು ಕೇಳ್ಕೊಳೋದೇನಪ್ಪ ಅಂದರೆ, ಹತ್ತು ಸಾವಿರ ಕಿಲೋಮೀಟ್ರಿಗೆ ಒಂದ್ಸಲಿ ಥ್ರೋಟಲ್ ಬಾಡಿ ಕ್ಲೀನ್ ಮಾಡ್ಕೊಳ್ರಿ ಕಸ್ಟಮರು. ಎಲ್ಲ ಯಾರಾದರೂ ಬುಲೆಟು ಮೆಕ್ಯಾನಿಕ್ ಇರ್ತಾರಲ್ಲ, ಅಂಥವ್ರ ಹತ್ರನೇ ಬಿಡಿ, ಅವ್ರಿಗೆ ಐಡಿಯಾ ಇರೋ ಅಂಥರನೇ ಬಿಡಿ.
ನಮಸ್ತೆ ತುಮಕೂರು. ಇದೇನು ರಾಯಲ್ ಎನ್ಫೀಲ್ಡ್ Classic
Five hundred C C ಇದು ನಮ್ಮ ಫ್ರೆಂಡ್ ಗ್ಯಾರೇಜಲ್ಲಿ ಬಂದಿದೆ. ನೋಡಿ, ಅವರು ಮಾಡೋಕ್ಕೆ ಬರಲ್ಲ ಅಂದರು ಕೆಲಸನ, ಬನ್ನಿ ನೀವು ಒಂದ್ಸಲಿ ಮಾಡಿಕೊಡಿ ಅಂದರು, ಮಾಡ್ತಾಯಿದ್ದೀನಿ friends. Five hundred C C Classic ಇದು. ನೋಡಿ, ಹೈಡ್ರಾಲಿಕ್ಕು ಕ್ಯಾಮ್ಗಳೆಲ್ಲ ಪಿನ್ಗಳು ಹೊಂಟೋಗಿತ್ತು, ಪಿನ್ನು ಚೇಂಜ್ ಮಾಡ್ತಾಯಿದ್ದೀನಿ. ನೋಡಿ, ಟೋಟಲ್ ಬಾಡಿ ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ ಥರ ಬ್ಲಾಕ್ ಆಗಿದೆ ನೋಡಿ. ಟೋಟಲ್ ಬಾಡಿ ಯಾವ ಥರ ಬ್ಲಾಕ್ ಆಗಿದೆ. ಫೈವ್ ಹಂಡ್ರೆಡ್ ಸಿ ಸಿ ಗಾಡಿ ಬಂದಾಗ್ಲಿಂದನೂ ಕ್ಲೀನೇ ಮಾಡಿಲ್ವೇನೋ, ಈ ಥರ ಇದೆ ಫ್ರೆಂಡ್. ದಯವಿಟ್ಟು ನಾನು ಕೇಳ್ಕೊಳೋದೇನಪ್ಪ ಅಂದರೆ, ಕಸ್ಟಮರಲ್ಲಿ ಪ್ರತಿ ಹತ್ತು ಸಾವಿರ ಹತ್ತು ಸಾವಿರ ಕಿಲೋಮೀಟ್ರಿಗೆ ಒಂದ್ಸಲಿ ಟೋಟಲ್ ಬಾಡಿ ಕ್ಲೀನ್ ಮಾಡಿ. ದಯವಿಟ್ಟು ಈ ಥರ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಗಾಡಿ ಮಿಸ್ಸಿಂಗ್ ಕಂಪ್ಲೇಂಟು, ಸ್ಟಾರ್ಟಿಂಗ್ ಕಂ ಕಂಪ್ಲೇಂಟು ಎಲ್ಲ ಬರುತ್ತೆ. ಚೈನ್ ಸ್ಪ್ರಾಕೆಟ್ ನೋಡಿ ಫ್ರೆಂಡ್ಸ್, ಇದರಲ್ಲಿ ಏನು ಸಖತ್ತಾಗಿ ಸೌಸಿದ್ದಾರೆ. Very good customer. Five hundred C C ನೋಡಿ, ಎಲ್ಲ ಬಿಚ್ಚಿದ್ದೀನಿ. ಗಾಡಿ ಎಲ್ಲ ಪಿನ್ ಟು ಪಿನ್ ಬಿಚ್ಚಾಕ್ಬಿಟ್ಟಿದ್ದೀನಿ. ನೋಡಿ, ಮ್ಯಾಗ್ನೆಟು, ಹೈ ಹೈಡ್ರಾಲಿಕ್ ಕ್ಯಾಮ್ಗಳು ಎಲ್ಲ ಬಿಚ್ಚಿದ್ದೀನಿ. ಇದೇ ಥರ ಮಾಹಿತಿಗಾಗಿ new K G N motors ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಅವ್ರದ್ದೇ ಗ್ಯಾರೇಜ್ ಇದು, ಟೂಲ್ಸ್ ಎಲ್ಲ ಅವ್ರದ್ದೇನೆ. ನೋಡಿ, ಫೈವ್ ಹಂಡ್ರೆಡ್ ಸಿ ಸಿ ನೋಡಿ, ಫೈವ್ ಹಂಡ್ರೆಡ್ ಸಿ ಸಿ ನೋಡಿ, ಏರ್ ಫಿಲ್ಟರ್ ಕಂಡೀಷನ್ ಹೆಂಗಿದೆ. ಆಯಿಲ್ ಪಂಪನ್ನು ಚೇಂಜ್ ಮಾಡ್ತಾಯಿದ್ದೀನಿ. Oil pump, total body cleaning ಮತ್ತು ಜನರಲ್ ಸರ್ವೀಸು, ಚೈನ್ ಸ್ಪ್ರಾಕೆಟ್ ಫಿಟ್ಮೆಂಟು ಎಲ್ಲ ಮಾಡಿ ಏರೋಸ್ ರಬ್ಬರ್ ಎಲ್ಲ ಹೋಗಿದೆ, ಹಾಕ್ತಾಯಿದ್ದೀನಿ ನೋಡಿ. ಒರಿಜಿನಲ್ ಸ್ಪೇರು ರಾಯಲ್ ಎನ್ಫೀಲ್ಡೆ ಚೈನ್ ಸ್ಪ್ರಾಕೆಟ್ ಬಂದು ನೋಡಿ. ಎಮ್ ಆರ್ ಪಿ ನೋಡಿ ಎರಡು ಸಾವಿರದ ಮುನ್ನೂರಿದೆ. Classic five hundred C C air filter ಎಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. Air filter, oil, oil filter ನೋಡಿ. ಕ್ಯಾಸ್ಟ್ರಾಲ್ ಆಯಿಲ್ ಹಾಕ್ತಾಯಿದ್ದೀನಿ ನೋಡಿ. ಆಯಿಲ್ ಫಿಲ್ಟ್ರೂ ಒರಿಜಿನಲ್ಲೇ, ಜೆನ್ಯೂನ್ನೇ ನೋಡಿ. ಪಾರ್ಟ್ ನಂಬರ್ ಕಾಣಿಸ್ತಾ ಇದೆಯಲ್ಲ ನೋಡಿ. ಯಾವುದೇ ಕೆಲಸ ಮಾಡಿ ಜಿನಿಯನ್ ಜಿನಿಯನಾಗಿ ಕೆಲಸ ಮಾಡಿ, ಜಿನಿಯನ್ ಸ್ಪೇರ್ ಹಾಕಿ ಜಿನಿಯನಾಗಿ ಕಷ್ಟ ಕೆಲಸ ಮಾಡಿ, ಕಸ್ಟಮರ್ಗೂ ಒಳ್ಳೇದಾಗುತ್ತೆ, ಹೆಸರು ಉಳಿಯುತ್ತೆ.
ಎಲ್ಲ ಹೊಂಟೋಗಿತ್ತು.
ಡ್ಯಾಂಪರ್ ರಬ್ಬರು ಹಾಕಿದೆ. ಹಬ್ ನಮ್ಮ ಕಡೆ ಡ್ಯಾಂಪರ್ ರಬ್ಬರ್ ಅಂತೆ, ನೀವೇನಂತೀರಂತ ಗೊತ್ತಿಲ್ಲ. ಹಬ್ ರಬ್ಬರ್ ಇದು ನೋಡಿ, ಎಲ್ಲ ಕಟ್ಟಾಗ್ಬಿಟ್ಟಿದೆ, ಕಾಣಿಸ್ತಿದೆಯಾ ಅಂದ್ಕೊಂಡಿದ್ದೀನಿ. ಎಲ್ಲ ಕಟ್ಟಾಗಿದೆ. ರಾಯಲ್ ಎನ್ಫೀಲ್ಡ್ ಒರಿಜಿನಲ್ ಹಾಕಿರೋದು, ಚೈನ್ ಸ್ಪ್ರಾಕೆಟ್ ಒರಿಜಿನಲ್ಲೇ. ಇದೇ ಥರ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bullet five hundred C C chain sprocket ಹಾಕ್ತಾಯಿದ್ದೀವಿ. ಸ್ಪ್ರಾಕೆಟ್ ಬೇರಿಂಗ್ ಹೊಸದು ನೋಡಿ ಹೇಗಿದೆ ಕಮೆಂಟ್ ಮಾಡಿ ಹೇಳಿ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ನೋಡಿ ಫ್ರೆಂಡ್ಸ್, ಬೇರಿಂಗ್ ಗ್ರೀಸ್ ಮಾಡ್ತಾ ಇದ್ದೀವಿ. ಚೈನ್ ಸ್ಪ್ರಾಕೆಟು ಫಿಟ್ ಮಾಡಿ ಬೇರಿಂಗ್ ಎಲ್ಲ ಹೊಸದಾಕೈತೆ. ಹೇಗಿದೆ ನಮ್ಮ ಕೆಲಸ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಇದೇ ಥರ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಬೇರೆಯವ್ರಿಗೆ ಯೂಸ್ಫುಲ್ ಆಗಲಿ ಅನ್ನೋದೊಂದು ಉದ್ದೇಶ ಅಷ್ಟೇ. ನೋಡಿ
ಬೀಗ ಹಾಕೊಂಡು ಹೋಯ್ತೀನಾ?
ಬ್ರೇಕ್ ಶೂ ಒರಿಜಿನಲ್ಲು ನೋಡಿ, ಚೈನ್ ಸ್ಪ್ರಾಕೆಟ್ ಒರಿಜಿನಲ್ ಫಿಟ್ಟಿಂಗ್ ಮಾಡ್ತವ್ರೆ ನೋಡಿ. ಈ ವಾಷರ್ನ ಕಂಪಲ್ಸರಿ ಹಾಕ್ಲೇಬೇಕು ಸ್ಪ್ರಾಕೆಟ್ ಹೊಸದು ಹಾಕಿದ್ಮೇಲೆ. ನೋಡಿ ಅಂಗಡಿ ಓನರ್ ಇವರೇ ನೋಡಿ, ಸ್ಮೈಲ್ ಕೊಟ್ಕೊಂಡ್ ಬರ್ತಾ ಇದ್ದಾರೆ ನೋಡಿ.
ಯಾವ ಥರ ಬ್ಲಾಕ್ ಆಗಿದೆ.
ಇಷ್ಟೊಂಥರ ಗಲೀಜು ಬಂದರೆ ಆಯಿಲ್ ಎಲ್ಲಿ ಫ್ಲೋ ಆಗುತ್ತೆ ನೋಡಿ. ಫ್ರಂಟ್ ಸ್ಪ್ರಾಕೆಟ್ ಹಾಕ್ಬೇಕಾದ್ರೆ ಈ ಥರ ಗ್ರೀಸ್ ಹಾಕ್ಕೋಬೇಕು. ಗ್ರೀಸ್ ಹಾಕ್ಕೊಂಡ್ರೆ ಈಸಿಯಾಗಿ ಕೂರುತ್ತೆ. ನಟ್ಟಿದು ಇದರ ವಾಷರ್ ಇದು, ಇದನ್ನು ವಾಷರು ನಟ್ಟು ಲಾಕ್ ಮಾಡಬೇಕು ನೋಡಿ. ಎಲ್ಲ ವಾಶ್ ಮಾಡ್ಕೊಂಡಿದ್ದೀವಿ, ಕ್ಲೀನಾಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ನೋಡಿ ತರ್ಟೀನ್ ತರ್ಟೀನ್ ನಟ್ ಬರುತ್ತೆ, ಇದು ನೈನ್ಟೀನ್ ನಟ್ಟು. ಎರಡಕ್ಕೂ ವಾಷರ್ಗಳು ಮಿಸ್ ಮಾಡದೆ ಹಾಕಿ.
ಸಾಕು. ಚೈನ್ ಒಂದು ಚೈನ್ ಅಡ್ಜಸ್ಟ್ ಮಾಡ್ಬೇಕಾದ್ರೆ ಇದು ಲೂಸ್ ಮಾಡ್ಬೇಕು, ಇದು ಲೂಸ್ ಮಾಡಬೇಕು, ವೀಲ್ ಆಕ್ಸಲ್ ನಟ್ಟು ಲೂಸ್ ಮಾಡಬೇಕು, ಮೂರೂ ಲೂಸ್ ಮಾಡಲೇಬೇಕು ಚೈನ್ ಅಡ್ಜಸ್ಟ್ಮೆಂಟ್.
ಮತ್ತೇನ್ ತಂದಿ?
ನೋಡಿ ಫ್ರೆಂಡ್ಸ್, ವೀಲ್ ಫಿಟ್ ಮಾಡ್ತಾ ಇದ್ದಾರೆ. ವೀಲ್ ಫಿಟ್ ಮಾಡೋಕ್ಕೆ ಸ್ವಲ್ಪ ಹಿಂಸೆ ಇದರಲ್ಲಿ ಬುಲೆಟಲ್ಲಿ.
ಆದ್ರೂ ಮಾಡಲೇಬೇಕು, ಮಾಡೋಣ.
ಕಲ್ಸ್ ಕೊತ್ ಹಾಂ ಹಾಂ ಕಲ್ತಿರೋರ್ಗೇನು ಪ್ರಾಬ್ಲಮ್ ಇಲ್ಲ, ಹೊಸ್ದಾಗಿ ಕಲಿತಾ ಇರೋರಿಗೆ ಸ್ವಲ್ಪ ಹಿಂಸೆ ಅನಿಸುತ್ತೆ. ಇಬ್ಬರು ಬೇಕೇ ಬೇಕು ಫ್ರೆಂಡ್ಸ್ ಇದು ವೀಲ್ ಫಿಟ್ ಮಾಡಬೇಕಾದ್ರೆ.
ಹೇಳಿ.
ನೋಡಿ ಫ್ರೆಂಡ್ಸ್, ವೀಲ್ ಆಕ್ಸಲ್ ಹಾಕಿದೆ. ಚೈನ್ ಅಡ್ಜಸ್ಟ್ಮೆಂಟ್ ಇದೇ ಥರ ಓಲ್ಡು ಟಿ ವಿ ಎಸ್ಸಿಗೆ ಮಾಡ್ತಿದ್ರಲ್ಲ ಅದೇ ಥರ ಚೈನ್ ಅಡ್ಜಸ್ಟ್ಮೆಂಟ್ ಬರುತ್ತೆ.
ಇಲ್ಲ, ನಾನು ಕಂಟಿನ್ಯೂ ಬರ್ಲಿವಲ್ಲ.
ಹ್ಞೂ ಅಲ್ಲಿ ಪಕ್ಕದಲ್ಲಿ ಇರುತ್ತಲ್ಲ. ನೋಡಿ ಫ್ರೆಂಡ್ಸ್, ಇಷ್ಟೊಂಥರ ತೋಟ್ಲ ಬಾಡಿಲಿ ಕಸ ಇದ್ರೆ ಗಾಡಿ ಎಲ್ಲಿಂದ ಫ್ರೀ ಇರುತ್ತೆ. ಸ್ಟಾಪ್ ಮಾಡಿ, ಎಲ್ಲಿ ಸ್ಟಾಪ್ ಮಾಡಿ, ಯಾವ್ದೋ ಚೆನ್ನಾಗಿರೋದು ಕುತ್ಕೊಳ್ರಿ ಒಲಿ, ಆಮೇಲೆ ನೋಡ್ಕೊಂಡಿರುತ್ತೆ. ನೀವು ಸಿಗರೇಟ್ ಸೇದ್ಬಿಡ್ರಿ, ನಂಗೆ ಆಗಲ್ಲ. ಕಂಟಿನ್ಯೂ ಮಾಡ್ಕೊಂಡಿರಂತೆ. ಹ್ಞೂ ಸ್ಟಾಪ್ ಮಾಡಿ ಇದೀವಾ?
ಹ್ಞೂ,
ತೋಟ್ಲ ಬಾಡಿನ ಬರ್ಬೇಕು, ನಾವು ಬರ್ಬೇಕು.
ರಿಂಗ್ ತಗೋಬೇಕು.
ಹ್ಮ್ ಹ್ಮ್ ಹಂಗ್ ಹಂಗ್ ವಿಡಿಯೋ ನನ್ದ್ರಲ್ಲಿ ಕ್ಯಾಪ್ಚರ್ ಆಗಲ್ಲ.
ಹ್ಞೂ
ಸಾಕು. ಅದರಿಂದ ಕಂಟಿನ್ಯೂ ಮಾಡೋ ಕಂಟಿನ್ಯೂ ಮಾಡಂಗೆ ಸ್ಟಾಪ್ ಮಾಡ್ಕೊಳ್ಳಿ.
ಹ್ಞೂ, ಮಾಡ್ತಾ ಇದ್ವಿ.
ನೋಡಿ ಫ್ರೆಂಡ್ಸ್, ಟೋಟ್ಲ್ ಬಾಡಿ ಫುಲ್ಲು ಬ್ಲಾಕ್ ಆಗಿತ್ತು, ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡಿ, ಹಲ್ಲುಜ ಬ್ರಷನ್ನು ಯೂಸ್ ಆಗುತ್ತೆ, ಜನ ಯೂಸ್ ಮಾಡೋದು ನಮಗೂ ಯೂಸ್ ಆಗುತ್ತೆ, ಗಾಡಿಗೂ ಯೂಸ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಟೋಟ್ಲ್ ಬಾಡಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ನೋಡಿ ಯಾವ ಥರ ಇದೆ ಕಮೆಂಟ್ ಮಾಡಿ ಹೇಳಿ. ಟೋಟ್ಲ್ ಬಾಡಿ ಫುಲ್ ಬ್ಲಾಕ್ ಆಗಿತ್ತು ನೋಡಿ, ಒಳಗಡೆ ಎಲ್ಲ ಎಷ್ಟು ಡಸ್ಟ್ ಇತ್ತು, ಕ್ಲೀನ್ ಮಾಡೈತೆ ನೋಡಿ. ಇದೇ ಥರ ಇದೇ ಥರ ಸಿ ಬಿ ಎಸ್ ಸಿಕ್ಸ್ ಗಾಡಿ ಯಾವುದೇ ಇರಲಿ ತೊಗೊಂಬನ್ನಿ ನಮ್ಮ ವರ್ಕ್ಶಾಪಿಗೆ, ರೆಡಿ ಮಾಡ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಟೋಟಲ್ ಬಾಡಿ ಫುಲ್ಲು block ಆಗಿತ್ತು, ಆಗಲೇ ವೀಡಿಯೋದಲ್ಲಿ ತೋರಿಸಿದ್ನಲ್ಲ, ಕ್ಲೀನ್ ಮಾಡಿದ್ದೆ.
ನೋಡ್ರಿ.
ಇದಕ್ಕೆ ವಾಷರ್ ಬರುತ್ತೆ, ವಾಷರ್ ಹಾಕಬೇಕು. ವಾಷರ್ ಹಾಕಿದ್ಮೇಲೆ ಪ್ಲೇಟ್ ಹಾಕಬೇಕು. ಹೈಡ್ರಾಲಿಕ್ ಟ್ಯಾಪೆಟ್ ಅಡ್ಜಸ್ಟ್ ಮಾಡಿ ಕ್ಯಾಮ್ ಅಡ್ಜಸ್ಟ್ ಮಾಡಬೇಕಾದ್ರೆ ಆಯಿಲ್ ಪಂಪ್ನ ದಯವಿಟ್ಟು ಆಚೆ ತೆಗ್ದೇ ಮಾಡಬೇಕು. ಏನಕ್ಕೆ ಅಂದರೆ ಅಡ್ಜಸ್ಟ್ ಮಾಡ್ಬೇಕಾದ್ರೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ನೋಡಿ, ಆಯಿಲ್ ಪಂಪ್ ತೆಗ್ದೆ ಕ್ಯಾಮ್ ವೀಲ್ನ ಅಡ್ಜಸ್ಟ್ ಮಾಡಬೇಕು.
ನೋಡಿ, ಇದೊಂದು ಲಾಕ್ ಬರುತ್ತೆ. ವಾಷರ್ ಹಾಕಿದ್ವಿ, ವಾಷರ್ಗಳು ಎರಡು ಹಾಕಿದ್ವಿ ನೋಡಿ. ಇದನ್ನು ಪ್ಲೇಟ್ ಫಿಟ್ ಮಾಡ್ತಾರೆ ನೋಡಿ. ಇದಕ್ಕೆ ಮೂರು ಆಲಂಕಿ ಬೋಲ್ಟ್ ಬರುತ್ತೆ, ಎರಡು ಲಾಂಗು, ಒಂದು ಶಾರ್ಟ್. ಶಾರ್ಟ್ ಬಂದು ಇಲ್ಲಿಗೆ, ಲಾಂಗ್ ಬಂದು ಇವೆರಡು ಇಲ್ಲಿಗೆ. ನೋಡಿ, ಇದು ಇಂಪಾರ್ಟೆಂಟ್ ಏನಪ್ಪ ಅಂದರೆ ಈ ಓರಿಂಗ್ ಹಾಕೋಬೇಕು. ಈ ಓರಿಂಗ್ ಹಾಕ್ಲಿಲ್ಲ ಅಂದರೆ ಇಂಜಿನಿಗೆ ಆಯಿಲೇ ಸಪ್ಲೈ ಆಗಲ್ಲ. ಕ್ಲಚ್ ಮ್ಯಾಗ್ನೆಟ್ ಕರ್ವ್ ಇತ್ತಾಗ ದಯವಿಟ್ಟು ಈ ಓರಿಂಗ್ನ ಮಿಸ್ ಮಾಡದೆ ಹಾಕಿ. ಮಾಡಿ, ಫಿಟ್ ಮಾಡಿ ಮ್ಯಾಗ್ನೆಟ್.
ನೋಡಿ, ಮ್ಯಾಗ್ನೆಟ್ ಫಿಟ್ ಮಾಡ್ತಾವ್ರೆ.
ಹಾಂ ಹಾಂ ಸ್ಟಾಪ್ ಮಾಡಿ. ನೋಡಿ ಫ್ರೆಂಡ್ಸ್, ಇದ್ರ ಟೈಮಿಂಗ್ ಬಂದು ನೋಡಿ, ಈ ಬೋಲ್ಟು ಈ ಬೋಲ್ಟು ಸೆಂಟ್ರಲ್ ಇರುತ್ತೆ. ಇದೇ ಟೈಮಿಂಗ್ ಇದ್ರದ್ದು, ರಾಯಲ್ ಎನ್ಫೀಲ್ಡು ಇದೇ ಟೈಮಿಂಗ್. ಇದೊಂದು ಬೋಲ್ಟು ಇದೊಂದು ಬೋಲ್ಟು ಗ್ಯಾಪ್ನ ಇಟ್ಕೊಳ್ಳಿ. ಪಿಸ್ಟಿನ್ ಟಿ ಡಿ ಸಿಲ್ ಇರಬೇಕು, ಪಿಸ್ಟಿನ್ನು ಟಿ ಡಿ ಸಿಲ್ ಇರಬೇಕು. ಇದೇ ಟೈಮಿಂಗ್ ಇದ್ರದ್ದು. ಮುಂದೆ ಮುಂದೆ ನೋಡಿ, ಈ ಈ ಡಾಟು ಈ ಡಾಟಿಗೆ ಮ್ಯಾಚ್ ಆಗಬೇಕು. ನೋಡಿ, ಇದು ಈ ಡಾಟು ಈ ಡಾಟಿಗೆ ಮ್ಯಾಚ್ ಆಗಬೇಕು. ನೋಡಿ, ತೋರಿಸು. ನೋಡಿ, ಈ ಡಾಟು ಈ ಡಾಟಿಗೆ ಮ್ಯಾಚ್ ಆಗಬೇಕು. ಇಲ್ಲಿ ಇಲ್ಲಿ ತೋರಿಸಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಎರಡು ಡಾಟ್ ಇದೆ.
ಹ್ಞೂ
ಈ ಎರಡು ಡಾಟನ್ನು ಇದಕ್ಕೆ ಮ್ಯಾಚ್ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇದು ಬಂದು ಈ ಈ ಕಡೆ ತಿರ್ಸ್ಕೋಬೇಕು, ಪ್ಲೇಯಿಂಗ್ ಹಿಂಗೆ. ಇದು ಬಂದು ಈ ಕಡೆ ತಿರ್ಸ್ಕೋಬೇಕು. ಇದು ರೈಟ್ ಸೈಡ್ಗೆ, ಇದು ಲೆಫ್ಟ್ ಸೈಡ್ಗೆ. ಈ ಈ ಹೈಡ್ರಾಲಿಕ್ ಬಂದು ಲೆಫ್ಟ್ ಸೈಡಿಗೆ ತಿರ್ಸ್ಬೇಕು ರ್ಯಾಕರು, ಇದು ರೈಟ್ ಸೈಡಿಗೆ ತಿರ್ಗಿಸ್ಬೇಕು. ನೋಡಿ, ಇದು ಪ್ಲೇ ಐತಲ್ಲ, ಇದನ್ನ ನಿಲ್ಲಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಕ್ಯಾಮಿಲೆಲ್ಲ ಅಡ್ಜಸ್ಟ್ ಮಾಡೈತೆ. ಕ್ಯಾಮಿಲ್ ಅಡ್ಜಸ್ಟ್ ಮಾಡಿ ಪಿಸ್ಟಿನ್ ಟಿ ಡಿ ಇರಬೇಕು.
ನೋಡಿ, ಮ್ಯಾಗ್ನೆಟ್ ಫಿಟ್ ಮಾಡ್ತಾವ್ರೆ.
ಹಾಂ ಹಾಂ ಸ್ಟಾಪ್ ಮಾಡಿ. ನೋಡಿ ಫ್ರೆಂಡ್ಸ್, ಇದ್ರ ಟೈಮಿಂಗ್ ಬಂದು ನೋಡಿ, ಈ ಬೋಲ್ಟು ಈ ಬೋಲ್ಟು ಸೆಂಟ್ರಲ್ ಇರುತ್ತೆ. ಇದೇ ಟೈಮಿಂಗ್ ಇದ್ರದ್ದು, ರಾಯಲ್ ಎನ್ಫೀಲ್ಡು ಇದೇ ಟೈಮಿಂಗ್. ಇದೊಂದು ಬೋಲ್ಟು ಇದೊಂದು ಬೋಲ್ಟು ಗ್ಯಾಪ್ನ ಇಟ್ಕೊಳ್ಳಿ. ಪಿಸ್ಟಿನ್ ಟಿ ಡಿ ಸಿಲ್ ಇರಬೇಕು, ಪಿಸ್ಟಿನ್ನು ಟಿ ಡಿ ಸಿಲ್ ಇರಬೇಕು. ಇದೇ ಟೈಮಿಂಗ್ ಇದ್ರದ್ದು. ಮುಂದೆ ಮುಂದೆ ನೋಡಿ, ಈ ಈ ಡಾಟು ಈ ಡಾಟಿಗೆ ಮ್ಯಾಚ್ ಆಗಬೇಕು. ನೋಡಿ, ಇದು ಈ ಡಾಟು ಈ ಡಾಟಿಗೆ ಮ್ಯಾಚ್ ಆಗಬೇಕು. ನೋಡಿ, ತೋರಿಸು.
ನೋಡಿ, ಈ ಡಾಟು ಈ ಡಾಟಿಗೆ ಮ್ಯಾಚ್ ಆಗಬೇಕು. ಇಲ್ಲಿ ಇಲ್ಲಿ ತೋರಿಸಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಎರಡು ಡಾಟ್ ಇದೆ. ಈ ಎರಡು ಡಾಟನ್ನು ಇದಕ್ಕೆ ಮ್ಯಾಚ್ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ನೋಡಿ, ಇದು ಬಂದು ಈ ಈ ಕಡೆ ತಿರ್ಸ್ಕೋಬೇಕು, ಪ್ಲೇಯಿಂಗ್ ಹಿಂಗೆ. ಇದು ಬಂದು ಈ ಕಡೆ ತಿರ್ಸ್ಕೋಬೇಕು. ಇದು ರೈಟ್ ಸೈಡ್ಗೆ, ಇದು ಲೆಫ್ಟ್ ಸೈಡ್ಗೆ. ಈ ಈ ಹೈಡ್ರಾಲಿಕ್ ಬಂದು ಲೆಫ್ಟ್ ಸೈಡಿಗೆ ತಿರ್ಸ್ಬೇಕು ರ್ಯಾಕರು, ಇದು ರೈಟ್ ಸೈಡಿಗೆ ತಿರ್ಗಿಸ್ಬೇಕು. ನೋಡಿ, ಇದು ಪ್ಲೇ ಐತಲ್ಲ, ಇದನ್ನ ನಿಲ್ಲಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಕ್ಯಾಮಿಲೆಲ್ಲ ಅಡ್ಜಸ್ಟ್ ಮಾಡೈತೆ. ಕ್ಯಾಮಿಲ್ ಅಡ್ಜಸ್ಟ್ ಮಾಡಿ ಫಿಶಿನ್ ಟಿಡಿಲ್ಸ್ ಇರಬೇಕು. ಹ್ಞೂ ಫ್ರೆಂಡ್, <laughs> ನಾನು ಹೇಳಿಲ್ಲ.
ನಾನೇ ಬಿಚ್ಚಾಕಿ ನಾನ್ ಬಿಚ್ಚಾಕಿದ್ರೆ ಹೇಳ್ತಿದ್ದೆ. ನನ್ನ ಮೇಲೆ ದೂರ್ತಾರದ ಅವನು. ವೈರಿಂಗ್ ಹಾಕೊಂಡಿದ್ಯಾ? ಹಾಕಿ ಹಾಕೊಂಡಿದ್ಯಾ ವೈರಿಂಗು? ನಾನು ನೀನೇ ಬಿಚ್ಚೋದು, ನಾನು ಎಲ್ಲ ಮತ್ತೆ ಬಿಚ್ಚೋದ.
ಎಲ್ಲ ಕಂಪ್ಲೀಟ್ ಆಯ್ತು. ಇದು ಮಾತ್ರ ಇಲ್ಲಿಗೆ ಬರುತ್ತೆ, ಇದು ಇಲ್ಲಿಗೆ, ಇದು ಇಲ್ಲಿಗೆ ಕೊಂಡೆ. ನಾವು ಬಂದ್ವಾ?
ಹಾಕಿ ಬಿಟ್ಟತ್ತಾಗೆ.
ಹ್ಮ್ ಬಿಡ್ರಿ, ನಾನು ಟೈಟ್ ಮಾಡ್ಕೊಂತ ಬಿಡ್ರಿ.
ಸ್ನೇಹಿತರೆ, ನಮ್ಮ ಗಾಡಿದು ಸರ್ವಿಸಿಗೆ ಬಿಟ್ಟಿದ್ವಿ. ಕಂಪ್ಲೇಂಟು ಮಿಸ್ಸಿಂಗ್ ಕಂಪ್ಲೇಂಟ್ ಇತ್ತು. ನೀಟಾಗಿ ರೆಡಿ ಮಾಡಿಕೊಟ್ಟಿದ್ದಾರೆ. ಭಾಳ ಖುಷಿ ಆಯ್ತು ನಮಗೆ. ಎನ್ಫೀಲ್ಡ್ ಫೈವ್ ಹಂಡ್ರೆಡ್ ಗಾಡಿ ಸರ್ವಿಸಿಗೆ ಬಿಟ್ಟಿದ್ವಿ. ಕಂಪ್ಲೇಂಟ್ ಬಂದು ಮಿಸ್ಸಿಂಗ್ ಕಂಪ್ಲೇಂಟ್ ಇತ್ತು. ಬೆಳಗ್ಗೆ ಬಿಟ್ಟಿದ್ವಿ. ಭಾಳ ನೀಟಾಗಿ ಕ್ಲೀನಾಗಿ ರೆಡಿ ಮಾಡಿಕೊಟ್ಟಿದ್ದಾರೆ. ಸೂಪರಾಗಿ ರೆಡಿ ಮಾಡಿದ್ದಾರೆ. ಯಾರಾದರೂ ಮಾಡ್ಸೋರಿದ್ರೆ ಮಾಡಿಸಿ.
ಬನ್ನಿ.